ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಮೊನ್ನೆ ಇಬ್ಬರು ಸ್ನೇಹಿತರು, ಕೃಷಿಕ ಮಿತ್ರರು ಅಂತ ಹೇಳ್ಬೋದು, ನನ್ನ ತೋಟವನ್ನು ನೋಡಲಿಕ್ಕೆ ಬಂದಿದ್ದರು. ಅವರು ಯಾಕೆ ಬಂದಿದ್ದರು ಅಂತ ಹೇಳಿದರೆ, ನನ್ನ ಅಡಿಕೆ ಕೃಷಿಯನ್ನು ನೋಡೋದಕ್ಕಿಂತಲೂ ನಾನು ಇಲ್ಲಿ ಒಂದು ಕಳೆಯನ್ನು ಬೆಳೆದಿದ್ದೇನೆ ತೋಟದಲ್ಲಿ. ಬೆಳೆದಿದ್ದಲ್ಲ, ಅದು ಬಂದದ್ದು ನೈಸರ್ಗಿಕವಾಗಿ. ಯಾವುದಂತ ಹೇಳಿದರೆ ನೋಡಿ, ಈ ಹಳದಿ ಹೂವಿನ ಗಿಡ ನನ್ನ ತೋಟದಲ್ಲಿ ವಿಪರೀತ ಇದೆ. ಇದು ತುಂಬ ಕೃಷಿಕರಿಗೆ ಇದೊಂದು ದೊಡ್ಡ ಸಮಸ್ಯೆ ಅಂತಲೇ ತಿಳ್ಕೊಂಡಿದ್ದಾರೆ. ಹಾಗಾಗಿ ಆ ಬಂದ ಕೃಷಿಕರು ಕೂಡ ಹಾಗೇನೇ ತಿಳ್ಕೊಂಡಿದ್ದರು. ಆದರೆ ನನ್ನ ತೋಟದಲ್ಲಿ ಇದು ಯಥೇಚ್ಛವಾಗಿದೆ, ಇದು ನಾನು ಹೇಳ್ತಿರುವುದು ಸತ್ಯವ, ಇದರಿಂದ ನಮ್ಮ ತೋಟಕ್ಕೆ ಲಾಭ ಇದೆಯಾ ಮುಂತಾದ ವಿಷಯಗಳ ಬಗ್ಗೆ ತಿಳಿಯುವಂಥವರು ಬಂದಿದ್ದರು. ಬಂದವರಿಗೆ ಮಾತ್ರ ನನ್ನ ತೋಟದಲ್ಲಿರುವ ಈ ಕಳೆಯನ್ನು ನೋಡಿ ಆಶ್ಚರ್ಯ ಆಗಿದೆ. ಯಾಕಂತ ಹೇಳಿದರೆ ಕಳೆಯನ್ನು ನೋಡಿ ಅಲ್ಲ, ಕಳೆ ಹಳದಿ ಹೂವಿನ ಕಳೆ ಎಲ್ಲ ತೋಟದಲ್ಲಿ ಇದೆ ಸಾಮಾನ್ಯವಾಗಿ. ಆದರೆ ಈ ಕಳೆಯಿಂದಾದ ಲಾಭವನ್ನು ನೋಡಿ ಅವರಿಗೆ ಆಶ್ಚರ್ಯ ಆಯಿತು ಸ್ನೇಹಿತರೆ. ಯಾಕೆ ಆಶ್ಚರ್ಯ ಆಗಿತ್ತು ಅಂತ ಹೇಳಿದರೆ ಬನ್ನಿ ನೋಡುವ. ನಾನೊಂದು ಜಾಗವನ್ನು ತೋರಿಸಿದೆ, ಅಲ್ಲಿ ಯಾವುದೇ ಅಡಿಕೆ ಗಿಡ ಇಲ್ಲ, ಅಡಿಕೆ ಸ್ವಲ್ಪ ದೂರದಲ್ಲಿದೆ. ಅಂದರೆ ಗಮನಿಸಿ, ನಾನು ಅಡಿಕೆ ಅಲ್ಲಿದೆ, ನಾನು ಈ ಜಾಗವನ್ನು ಅವರಿಗೆ ತೋರಿಸಿದೆ, ಇಲ್ಲಿ ಏನಾದರೂ ನೋಡಿ, ಮಣ್ಣಿನಲ್ಲಿ ಏನಾದರೂ ಬದಲಾವಣೆ ಆಗಿದೆ ಅಂತ ನೋಡಿ ಅಂತ. ಹಾಗೆ ಏನು ಮಾಡಿದರು ಅವರು, ನೋಡಿದರು, ಅಡಿಕೆ ಈ ಕಳೆಯ ತ್ಯಾಜ್ಯವನ್ನು ಸರಿಸಿ ನೋಡಿದರು ಸ್ನೇಹಿತರೆ. ಸರಿಸಿ ನೋಡಿದಾಗ ಅವರಿಗೆ ಆದದ್ದು ದಿಗ್ಭ್ರಮೆ. ಯಾಕಂತ ಹೇಳಿದರೆ ರಾಶಿ ರಾಶಿ ಗೊಬ್ಬರ ಸ್ನೇಹಿತರೆ ಮಣ್ಣಿನಲ್ಲಿ. ಯಾವ ಗೊಬ್ಬರ ಅತಿ ಹೆಚ್ಚಾಗಿ ನಮಗೆ ಕಣ್ಣಿಗೆ ಕಾಣುವಂಥದ್ದು ಯಾವುದು ಅಂತ ಹೇಳಿದರೆ ಎರೆಹುಳದ ಹಿಕ್ಕೆ. ಈ ಎರೆಹುಳದ ಹಿಕ್ಕೆ ಯಾಕೆ ಕಾಣ್ತದೆ ಕಣ್ಣಿಗೆ ಅಂತ ಹೇಳಿದರೆ ಅದು ಸ್ವಲ್ಪ ದೊಡ್ಡ ಜೀವಿ, ಹಾಗಾಗಿ ಅದರ ಹಿಕ್ಕೆಗಳು ದೊಡ್ಡ ದೊಡ್ಡ ಸೈಜಲ್ಲಿ ಇರ್ತದೆ, ಹಾಗಾಗಿ ನಮಗೆ ಬೇಗ ಕಣ್ಣಿಗೆ ಕಾಣ್ತದೆ. ಆದರೆ ನಮ್ಮ ಮಣ್ಣಿನಲ್ಲಿ ಕೋಟಿ ಕೋಟಿ ಜೀವಿಗಳು ಬೇರೆ ಇರ್ತದೆ ಸ್ನೇಹಿತರೆ. ಸಣ್ಣ ಸಣ್ಣ ಜೀವಿಗಳು, ಸೂಕ್ಷ್ಮಾಣು ಜೀವಿಗಳು, ಇರುವೆಗಳ ಹಿಕ್ಕೆ ಕೂಡ ನಮಗೆ ಕಣ್ಣಿಗೆ ಕಾಣುವ ಸಾಧ್ಯತೆ ಇಲ್ಲ. ಯಾಕಂತ ಹೇಳಿದರೆ ಇರುವೆಗಳು ಕೂಡ ಸಣ್ಣ ಜೀವಿಗಳು. ಇರುವೆಗಳ ಹಿಕ್ಕೆಗಳು ಕೂಡ ನಮ್ಮ ಮಣ್ಣಿಗೆ ಬೇಕಾದಂತಹ ಪೋಷಕಾಂಶವನ್ನು, ನಮ್ಮ ಅಡಿಕೆ ಗಿಡಕ್ಕೆ ಬೇಕಾದಂತಹ ಪೋಷಕಾಂಶವನ್ನು ಒದಗಿಸಿಯೇ ಒದಗಿಸ್ತದೆ ಸ್ನೇಹಿತರೆ. ಹಾಗಾಗಿ ಈ ರೀತಿಯ ಕಳೆಗಳ ಎಡೆಯಲ್ಲಿ ಗೊಬ್ಬರಗಳು ಸೃಷ್ಟಿಯಾಗ್ತಾ ಇರ್ತದೆ. ನಾವೇನು ಮಾಡ್ತೇವೆ, ಈ ಕಳೆಯೇ ಒಂದು ಶತ್ರು ಅಂತ ತಿಳ್ಕೊಂಡಿರ್ತೇವೆ. ಇದರಿಂದ ನಮಗೆ ಆಗುವ ಅನಾಹುತ ಅಥವಾ ನಷ್ಟ ಒಂದೆರಡಲ್ಲ ಸ್ನೇಹಿತರೆ. ನೋಡಿ, ಮೊದಲನೇ ಲಾಭ ಏನಂತ ಹೇಳಿದರೆ ಹಳದಿ ಹೂವು, ಅಷ್ಟೇ ಅಲ್ಲದೆ ಹಸಿರು ಹಸಿರಾಗಿ ಎಷ್ಟು ಚಂದ ಕಾಣ್ತದೆ ನೋಡಿ. ಇದನ್ನು ನಾವು ಆಸ್ವಾದಿಸಬೇಕು ಮೊದಲನೇದಾಗಿ ಸ್ನೇಹಿತರೆ. ನಾವು ಕಳೆ ಅಂತ ಅದನ್ನು ಮೂಗು ಮುರಿಯುವುದಲ್ಲ, ಅಯ್ಯೋ ಇದರಲ್ಲಿ ಇಷ್ಟು ಕಳೆ ಇದೆ ಅಂತ ನಾವು ನಮ್ಮ ಮನಸ್ಸನ್ನು ನಾವೇ ಇದು ಕೀಳರಿಮೆಗೆ ದೂಡುವುದಲ್ಲ. ಅದ್ಭುತವಾದ ಹೂವು ನೋಡಿ. ಇದನ್ನು ನಾವು ಮೊದಲನೇ ಹಂತಕ್ಕೆ ನಾವು ಅನುಭವಿಸಬೇಕು. ಆಮೇಲೆ ನಾವು ವಿಷಯಗಳನ್ನು ತಿಳ್ಕೊಳ್ಬೇಕು ಸ್ನೇಹಿತರೆ. ಈ ಹಳದಿ ಹೂವು ಅಥವಾ ಯಾವುದೇ ಕಳೆ, ನನ್ನ ತೋಟದಲ್ಲಿ ಇದೆ ಹಳದಿ ಹೂವು ಅಂತಲೇ ಇದೆ ಅಂತ ಅಲ್ಲ, ತುಂಬ ಕಳೆಗಳಿದೆ. ಆದರೆ ಯಾಕೆ ಕಳೆಗಳನ್ನು ನಾನು ಬಿಟ್ಟಿದ್ದೇನೆ ಅಂತ ಹೇಳಿದರೆ ನನಗೆ ವಿಷಯ ಗೊತ್ತಿದೆ ಸ್ನೇಹಿತರೆ, ಇದರಿಂದ ಏನೆಲ್ಲ ಲಾಭ ಇದೆ ಅಂತ. ಲಾಭಕ್ಕೋಸ್ಕರ ನಾನು ಬಿಟ್ಟಿದ್ದೇನೆ ಹೊರತು ತಲೆ ಕೆಟ್ಟಿದೆ ಅಂತಲ್ಲ, ತೋಟವನ್ನು ಕ್ಲೀನ್ ಮಾಡಬೇಕಂತ ಹೇಳಿದರೆ ನಾನು ಸಹ ಮಾಡ್ತೇನೆ, ನನಗೇನು ಕಷ್ಟನೂ ಇಲ್ಲ ಅದು. ಯಾಕಂತ ಹೇಳಿದರೆ ಬ್ರಷ್ ಕಟರ್ ಮಿಷನ್ ಉಪಯೋಗಿಸಿದ್ರಲ್ಲೂ ನಾನು 10-15 ವರ್ಷದ ಅನುಭವ ಇದೆ ನನಗೆ. ಹಾಗಾಗಿ ದೊಡ್ಡ ಕೆಲಸವೇನಲ್ಲ ಈ ಕಳೆಯನ್ನು ತೆಗೆಯುವಂಥದ್ದು. ಆದರೆ ನಾನು ಕಳೆಯನ್ನು ಯಾಕೆ ಬಿಟ್ಟಿದ್ದೇನೆ ಅಂತ ಹೇಳಿದರೆ ಅದರ ಲಾಭ ಇರುವುದು ಸ್ನೇಹಿತರೆ ಇಲ್ಲಿ. ಬನ್ನಿ ವಿಡಿಯೋವನ್ನು ಮುಂದುವರಿಸೋಣ. ನೋಡಿ, ಈ ಜಾಗವನ್ನು ಗಮನಿಸಿ. ಇಲ್ಲಿ ನಾವು ಸ್ವಲ್ಪ ಪರಿಶೀಲನೆ ಮಾಡುವ, ಗೊಬ್ಬರ ಇದೆಯಾ ಇಲ್ವೋ ಏನಂತ, ನಾನು ಹೇಳ್ತಿರೋದೆಲ್ಲ ಸತ್ಯವಾ ಸುಳ್ಳ ಅಂತ ನೋಡುವ ಬನ್ನಿ. ತುಂಬ ವಿಡಿಯೋದಲ್ಲಿ ನಾನು ತೋರಿಸಿದ್ದೇನೆ, ಆದರೂ ನನಗೆ ಕೆಲಸ ಇದೆ ಕೆಲಸ. ಯಾಕಂತ ಹೇಳಿದರೆ ಜನರಿಗೆ ಮಾಹಿತಿಯನ್ನು ಕೊಡುವಂಥದ್ದು ನನ್ನ ಕೆಲಸ ಅಷ್ಟೇ. ನನ್ನ ಇದೊಂದು ಹವ್ಯಾಸ ಸ್ನೇಹಿತರೆ. ನಾನು ಇದಕ್ಕೇನು ಜಾಸ್ತಿ ಹಣ ಖರ್ಚು ಮಾಡೋದಿಲ್ಲ. ಯಾಕಂತ ಹೇಳಿದರೆ ನನಗೆ ಮಾಹಿತಿಯನ್ನು ಕೊಡೋದಷ್ಟೇ ನನ್ನ ಕೆಲಸ. ನನಗೆ ಇದರಿಂದ ಲಾಭ ಏನಂತ ಹೇಳಿದರೆ, ಒಂದು ಒಳ್ಳೆಯ ವಿಷಯವನ್ನು ಜನರಿಗೆ ತಲುಪಿಸಿದ್ದೇನೆ ಅಂತ ಒಂದು ಖುಷಿ. ಅಷ್ಟೇ ಅಲ್ಲದೆ ನೀವು ನೋಡಿದರೆ ನನಗೆ ಯೂಟ್ಯೂಬ್ನಿಂದ ಹಣವೂ ಸ್ವಲ್ಪ ಬರ್ತದೆ ಸ್ನೇಹಿತರೆ. ನೀವು ನೋಡಿದಷ್ಟು ನನಗೆ ಲಾಭ ಅಂತ ಹೇಳಿದರೆ ಯೂಟ್ಯೂಬ್ ನನಗೆ ಹಣ ಕೊಡ್ತದೆ. ನಿಮಗೆ ಇಂತಹ ಒಳ್ಳೊಳ್ಳೆಯ ಮಾಹಿತಿಗಳು ಸಿಗ್ತದೆ. ಇಂತಹ ಮಾಹಿತಿ ಯಾರೂ ಕೊಡುವವರು ಕಮ್ಮಿ ಸ್ನೇಹಿತರೆ. ಇಲ್ಲಿ ನೀವು ಗಮನಿಸಬೇಕಾದ ಏನಂತ ಹೇಳಿದರೆ ಸ್ನೇಹಿತರೆ, ನೋಡಿ ಇಲ್ಲಿ ನಿಮಗೆ ಮಣ್ಣಿನಲ್ಲಿ ಕಾಣುವುದು ಸಂಪೂರ್ಣವಾಗಿ ಎರೆಹುಳದ ಹಿಕ್ಕೆ. ನೋಡಿ, ಇಷ್ಟು ದಪ್ಪನಾಗಿ ಇಲ್ಲಿ ಕಾಣ್ಬೋದು ನಿಮಗೆ. ನೋಡಿ ನೋಡಿ, ಇದು ಸಂಪೂರ್ಣವಾಗಿ ಎರೆಹುಳದ ಹಿಕ್ಕೆ ನೋಡಿ ಸ್ನೇಹಿತರೆ. ನೋಡಿ ಎಲ್ಲಿಂದ ಬಂತು ಇದು, ನಾನೇನು ಹಾಕಿದ್ದ ನೋಡಿ, ಎಲ್ಲ ಜಾಗದಲ್ಲೂ ನೋಡಿ ಎಷ್ಟೆಷ್ಟು ದಪ್ಪ ಇದೆ ಅಂತ ನೋಡಿ, ಗಮನಿಸಿ ನೀವು. ಇಲ್ಲಿರುವುದು ಸ್ನೇಹಿತರೆ ವಿಷಯ ಏನಂತ ಹೇಳಿದರೆ, ಈ ಹಳದಿ ಹೂವಿನ ಗಿಡದ ಅಡಿಯಲ್ಲಿ ಯಾಕೆ ಇದು ಅತಿ ಹೆಚ್ಚಾಗಿ ನಮಗೆ ಈ ಎರೆಹುಳದ ಹಿಕ್ಕೆ ಕಾಣಲಿಕ್ಕೆ ಸಿಗ್ತದೆ ಅಂತ ಹೇಳಿದರೆ, ಇಲ್ಲಿ ಎರೆಹುಳಗಳಿಗೆ ಬದುಕಲಿಕ್ಕೆ ಬೇಕಾದಂಥ ವಾತಾವರಣ ಈ ಕಳೆಯ ಅಡಿಯಲ್ಲಿ ಇರ್ತದೆ. ಎರೆಹುಳಗಳು ಅಥವಾ ಜೀವಿಗಳು ಬದುಕಬೇಕಾದ್ರೆ ಮೊದಲನೇದಾಗಿ ಅದಕ್ಕೆ ಕತ್ತಲಿನ ವಾತಾವರಣ ಬೇಕು. ನಿಮಗೆ ಇಲ್ಲಿ ಕಾಣ್ಬೋದು ನೋಡಿ, ಇದು ಈಚೆ ಬದಿಯಲ್ಲಿ ನೋಡಿ ಸಂಪೂರ್ಣ ಕತ್ತಲು ಕಾಣ್ತದೆ ನೋಡಿ, ಬೆಳಕು ಬೀಳುವುದಿಲ್ಲ. ಇಂತಹ ಜಾಗ ಎರೆಹುಳಗಳಿಗೆ ಅಥವಾ ಜೀವಿಗಳಿಗೆ ಬೇಕಾದ್ದು. ಅದೇ ಹೇಳ್ತಾ ಇರೋದು, ನಾವು ಕಳೆಯನ್ನು ಸಂಪೂರ್ಣವಾಗಿ ತೆಗೆದ್ರೆ ಬೆಳಕು ಬೀಳ್ತದೆ. ಯಾವಾಗ ಬೆಳಕು ಬಿತ್ತು ಆಗ ಅಲ್ಲಿರುವಂತಹ ಜೀವಿಗಳು ಓಡಲಿಕ್ಕೆ ಪ್ರಾರಂಭ ಮಾಡ್ತದೆ. ಈಗ ನೋಡಿ, ನಾನು ಈ ಜಾಗದ ಕಳೆಯನ್ನು ತೆಗೆದಿದ್ದೇನೆ. ಇನ್ನು ನೀವು 5 ನಿಮಿಷ ಬಂದು ಬಿಟ್ಟು ನೋಡಿದರೂ ಇಲ್ಲಿರುವಂತಹ ಜೀವಿಗಳು ಇಲ್ಲಿಂದ ಈ ಕಳೆಯ ಒಳಗೆ ಓಡ್ತದೆ, ತಪ್ಪಿಸ್ಕೊಳ್ಳಿಕ್ಕೆ ನೋಡ್ತದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನಾವು ಕಳೆಯನ್ನು ತೆಗೆಯುವುದಿದ್ರೂ ಕೂಡ ಒಂದು 2ರಿಂದ 3 ಇಂಚು ಬಿಟ್ಟು ತೆಗೆದರೆ ಜೀವಿಗಳ ರಕ್ಷಣೆ ಮಾಡಿದಂಗೂ ಆಗ್ತದೆ, ಅಥವಾ ನಮ್ಮ ಕಳೆಗಳನ್ನು ಒಂದು ನಿಯಮಿತ ಹಂತದವರೆಗೆ ಇಟ್ಟಂಗೂ ಆಗ್ತದೆ. ಹಾಗಾಗಿ ಯಾವುದೇ ಸಲ ನಾವು ಕಳೆ ಅಂತ ನಾವು ತೆಗೆಯುವಾಗ ಸಂಪೂರ್ಣ ನಿರ್ಮೂಲನೆ ಮಾಡುವುದಂತಲ್ಲ, ಅದನ್ನು ನಿರ್ವಹಣೆ ಮಾಡೋದು, ಹತೋಟಿ ಮಾಡೋದು ಅಂತ ಹೇಳ್ಬೋದು. ಹತೋಟಿ ಯಾಕೆ ಮಾಡಬೇಕಂತ ಹೇಳಿದರೆ ನೋಡಿ, ಈ ಜಾಗವನ್ನು ಗಮನಿಸಿ.
ಕಳೆಗಳು ಒಂದು ನಿರ್ದಿಷ್ಟ ಹಂತಕ್ಕಿಂತ ಹೆಚ್ಚು ಎತ್ತರ ಬಂದಿದೆ ನೋಡಿ ಇಲ್ಲಿ. ಆದರೆ ನಾನು ಈಗ ಸದ್ಯಕ್ಕೆ ತೆಗೀಲಿಲ್ಲ, ಯಾಕಂತ ಹೇಳಿದರೆ ಈಗ ಇಳುವರಿ ಕೊಯ್ಯುವ ಹಂತದಲ್ಲಿ ಇಲ್ಲ, ಇಳುವರಿ ಬರ್ತಾ ಇಲ್ಲ. ಇನ್ನೂ 2-3 ತಿಂಗಳು ಬೇಕು ಅಡಿಕೆ ಕೊಯ್ಲೆಲ್ಲ ಮಾಡಲಿಕ್ಕೆ. ಈ ಸಮಯದಲ್ಲಿ ಏನಾಗ್ತದೆ, ಕೆಲವು ಕೆಲವು ಗಿಡಗಳಲ್ಲಿ ಮಾತ್ರ ಹಣ್ಣಡಿಕೆ ನಮಗೆ ಸಿಗಲಿಕ್ಕೆ ಪ್ರಾರಂಭ ಆಗ್ತದೆ. ಆ ಗಿಡಕ್ಕೆ ನಾವು ಪ್ರತ್ಯೇಕವಾದ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಅದನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತೇನೆ. ಈ ಹಳದಿ ಹೂವಿನ ಬಗ್ಗೆ ತುಂಬ ಜನರಿಗೆ ಇನ್ನೊಂದು ಅಭಿಪ್ರಾಯ ಏನಂತ ಹೇಳಿದರೆ, ಇದರ ಎಲೆಗಳೆಲ್ಲಾದರೂ ಆರೋಗ್ಯಕ್ಕೆ ಹಾನಿಕರವೋ ಏನಂತ ತಿಳ್ಕೊಂಡಿರ್ತಾರೆ ಕೆಲವರು. ಇಲ್ಲ ಸ್ನೇಹಿತರೆ, ಇದನ್ನು ನೀವು ಯಾವುದೇ ಮಾಹಿತಿಯಲ್ಲಿ ನೋಡಿದರೂ ಕೂಡ ಇದು ಒಳ್ಳೆಯ ಒಂದು ಪರಿಸರಕ್ಕೆ ಉತ್ತಮವಾದ ಗಿಡ ಅಂತಲೇ ಇದೆ. ಈ ಗೂಗಲಲ್ಲಿ ಹುಡುಕಿದರೂ ಅಷ್ಟೇ, ಇದರ ಬಗ್ಗೆ ಮಾಹಿತಿಯನ್ನು ಹುಡುಕಿದರೆ ಇದರ ಬಗ್ಗೆ ಎಲ್ಲೂ ಒಂದು ಕೆಟ್ಟ ಅಭಿಪ್ರಾಯ ಇಲ್ಲ ಈ ಹಳದಿ ಹೂವಿನ ಗಿಡದ ಬಗ್ಗೆ. ಆದರೆ ಇನ್ನೊಂದು ನಾವು ತಿಳ್ಕೊಳ್ಬೇಕಾದ್ದು ಏನಂತ ಹೇಳಿದರೆ, ಈ ಹಳದಿ ಹೂವು ತುಂಬ ಕೀಟಗಳನ್ನು ಆಕರ್ಷಣೆ ಮಾಡ್ತದೆ. ಅದರಲ್ಲೂ ನಮ್ಮ ಜೇನುಹುಳಗಳಿಗೆಲ್ಲ ಇದರಿಂದ ಪರಾಗ ಸಿಗ್ತದೆ ಸ್ನೇಹಿತರೆ. ನಮ್ಮ ತೋಟಗಳಿಗೆ ಜೇನುಹುಳಗಳು ಬೇಕೇ ಬೇಕು, ಅದು ಗೊತ್ತಿದೆ ಎಲ್ರಿಗೂ. ಈ ಜೇನುಹುಳಗಳಿಗೆ ಇದು ಊಟ ಕೊಡ್ತದೆ. ನಮಗೆ ಲಾಭ ಎಷ್ಟು ಅಂತ ನಾವು ಅದನ್ನು ಆಲೋಚನೆ ಮಾಡಬೇಕು. ಹಣ ಕೊಟ್ಟು ಬೆಳೆಸುವಂಥದ್ದು ಇದು ಏನಿಲ್ಲ, ಪ್ರಕೃತಿಯಲ್ಲಿ ಅದರಷ್ಟಕ್ಕೇ ಬರ್ತದೆ, ಅದರಷ್ಟಕ್ಕೇ ಇರ್ತದೆ, ನಮಗೆ ತೋಟಕ್ಕೆ ಲಾಭವನ್ನು ಮಾಡಿಕೊಡ್ತಾ ಇರ್ತದೆ. ಆದರೆ ನಾವು ಮಾತ್ರ ಈ ವಿಷಯವನ್ನು ತಿಳಿಯದೆ ಏನು ಮಾಡ್ತೇವೆ, ಇದನ್ನು ಕೆತ್ತಿ ಕೆತ್ತಿ ತೆಗೆಯುವುದು ಸ್ನೇಹಿತರೆ. ನಾನು ನೋಡಿದ್ದೇನೆ ತುಂಬ ತೋಟ ಇದನ್ನು ನಿರ್ಮೂಲನೆ ಮಾಡಲಿಕ್ಕೆ ಅಂತ, ಈ ಕಳೆಯನ್ನು ನಿರ್ಮೂಲನೆ ಮಾಡಿಯೇ ಮಾಡಬೇಕಂತ ಹಠ ತೊಟ್ಟವರಾಗೆ ಏನು ಮಾಡ್ತಾರೆ ಅಂತ ಹೇಳಿದರೆ, ಹಾರೆಯಿಂದ ಇದನ್ನು ಕೆತ್ತಿ ತೆಗೆಯುವುದು ಕಂಪ್ಲೀಟು. ಅವರ ತೋಟದ ಮಣ್ಣು ಹೇಗಿರಬಹುದು ಅಂತ ನೀವು ಮತ್ತೆ ನೋಡಬೇಕು. ಆ ಕೆತ್ತಿ ತೆಗೆದಾದ ನಂತರ ನಮ್ಮ ತೋಟದ ಮಣ್ಣು ಬರಡಲ್ಲ, ಅದರಲ್ಲಿ ಏನೂ ಇಲ್ಲ, ಸಂಪೂರ್ಣ ಪೋಷಕಾಂಶ ಸೊನ್ನೆಯಲ್ಲಿರ್ತದೆ. ಮತ್ತು ನೀವು ಅಡಿಕೆ ಗಿಡಕ್ಕೆ ಎಷ್ಟು ಗೊಬ್ಬರ ಹಾಕಿದರೂ ಏನು ಲಾಭ ಅಂತ ಬೇಕಲ್ಲ. ನೀವು ಸಾವಯವ ಗೊಬ್ಬರ ಕೊಟ್ಟರೂ ಕೂಡ ನಮ್ಮ ಸಾವಯವ ಗೊಬ್ಬರವನ್ನು ತಿನ್ನಲಿಕ್ಕೆ ಅಲ್ಲಿ ಜೀವಿಗಳು ಬೇಕು ಸ್ನೇಹಿತರೆ, ಅದು ಮುಖ್ಯ ವಿಷಯ. ನೀವು ಅದನ್ನು ತಿಳ್ಕೊಳ್ಳಿ. ಕೆಲವರು ಹೇಳ್ತಾರೆ, ನಾನು ಒಂದು ಬುಟ್ಟಿ ಕೋಳಿ ಗೊಬ್ಬರ ಕೊಡ್ತೇನೆ, ಒಂದು ಬುಟ್ಟಿ ಆಡು ಹಿಕ್ಕೆ ಕೊಡ್ತೇವೆ, ಅದು ಕೊಡ್ತೇವೆ, ಇದು ಕೊಡ್ತೇವೆ ಅಂತ. ನೀವು ಏನೇ ಕೊಟ್ಟರು ಅದನ್ನು ತಿನ್ನಲಿಕ್ಕೆ ಜೀವಿಗಳು ಬೇಕೇ ಬೇಕು. ಯಾವುದೇ ಕಾರಣಕ್ಕೂ ನಿಮ್ಮ ಕೋಳಿ ಗೊಬ್ಬರವನ್ನಾಗಲಿ, ಆಡಿನ ಹಿಕ್ಕೆಯನ್ನಾಗಲಿ ಅಥವಾ ಯಾವುದೇ ಗೊಬ್ಬರವನ್ನಾಗಲಿ ನೇರವಾಗಿ ಅಡಿಕೆ ಗಿಡದ ಬೇರುಗಳು ತಿನ್ನುವುದಿಲ್ಲ ಸ್ನೇಹಿತರೆ. ಇದನ್ನು ನೀವು ನಿಜವಾಗಿ ತಿಳ್ಕೊಳ್ಬೇಕಾದ ವಿಷಯ. ನಮ್ಮ ತೋಟದಲ್ಲಿ ಎರೆಹುಳಗಳು ಬೇಕು. ಎರೆಹುಳಗಳು ಬೇಕಾದರೆ ಇಂತಹ ಕಳೆಗಳು ಬೇಕು. ಕಳೆಗಳಿಂದ ಎರೆಹುಳಗಳು ಬದುಕ್ತದೆ, ಎರೆಹುಳಗಳಿಂದಾಗಿ ನಮ್ಮ ಅಡಿಕೆ ತೋಟ ಬದುಕ್ತದೆ, ಅಡಿಕೆ ತೋಟದಿಂದ ನಾವು ಬದುಕ್ತೇವೆ. ಆದರೆ ಬಾಕಿ ಎಲ್ಲ ಕಡೆ ಹೇಗೆ ಅಂತ ಹೇಳಿದರೆ, ನಮ್ಮಿಂದ ಅಡಿಕೆ ತೋಟ ಬದುಕ್ತಾ ಇರ್ತದೆ, ನಾವು ಬದುಕುವುದು ಹೇಗೆ? ನಾವು ಸಾಲ ಮಾಡಿರ್ತೇವೆ ಮತ್ತೆ ಅದನ್ನು ಬದುಕಬೇಕಾದ್ರೆ. ಹೀಗೆಲ್ಲ ಉಲ್ಟಾ ಪಲ್ಟಾ ಕೆಲಸ ಆಗ್ತಾ ಇರ್ತದೆ ಸ್ನೇಹಿತರೆ. ಯಾರಲ್ಲಿ ನೋಡಿದರೂ ಮತ್ತೆ ಖುಷಿ ಅಂತ ವಿಷಯನೇ ಇಲ್ಲ. ಅಡಿಕೆಗೆ ಇಷ್ಟೆಲ್ಲ ರೇಟ್ ಇದ್ರೂ ಕೂಡ ಒಬ್ಬನೇ ಒಬ್ಬನ ರೈತನು ಕೂಡ ಒಂದು ಖುಷಿಯಲ್ಲಿ ನನ್ನಲ್ಲಿ ಒಳ್ಳೆಯ ಅಡಿಕೆ ಇದೆ, ನನಗೆ ಅದರಿಂದ ತುಂಬ ಖುಷಿ ಇದೆ ಅಂತ ಹೇಳಿಕೊಳ್ಳುವಂಥ ಮನಸ್ಥಿತಿಯಲ್ಲಿ ಯಾರೂ ಇಲ್ಲ. ನಿರಾಶಾದಾಯಕವಾಗಿಯೇ ಮಾತಾಡ್ತಾ ಇರ್ತಾರೆ. ಆದರೆ ನಾವು ಗಮನಿಸಬೇಕಾದ ಏನಂತ ಹೇಳಿದರೆ ಸ್ನೇಹಿತರೆ, ನಮ್ಮ ಖುಷಿಯನ್ನು ಕಸಿದುಕೊಳ್ಳುವಂತಹ ಯಾವುದಾದ್ರೂ ಒಂದು ವಿಷಯ ಇದ್ದರೆ ನಾವು ಅದರ ಬಗ್ಗೆ ಸ್ವಲ್ಪ ಚಿಂತನೆ ಮಾಡಬೇಕು. ಯಾಕೆ ಹೀಗೆ ಆಗ್ತಾ ಇದೆ, ಏನು ಕತೆ, ಎಲ್ಲಿ ನಾವು ತಪ್ಪು ಮಾಡ್ತಾ ಇದ್ದೇವೆ ಅಂತ. ಹಾಗಾಗಿ ಸ್ನೇಹಿತರೆ, ಈ ಹಳದಿ ಹೂವಿನ ಗಿಡ ಇರಲಿ ಅಥವಾ ಯಾವುದೇ ರೀತಿಯ ಕಳೆ ಇರಲಿ, ಅದನ್ನು ನಾವು ಖುಷಿಯಿಂದ ನಾವು ತೋಟದಲ್ಲಿ ಆದಷ್ಟು ಸಮಯ ಇಟ್ಟುಕೊಂಡ್ರೆ ನಮ್ಮ ತೋಟದ ಒಳಗಡೆ ಅತ್ಯುತ್ತಮ ಗೊಬ್ಬರ ಸೃಷ್ಟಿಯಾಗ್ತಾ ಇರ್ತದೆ. ಅದು ಸಹ ಯಾವ ಗೊಬ್ಬರ? ನೀವು ಹಣ ಕೊಟ್ಟು ತರಲಿಕ್ಕೆ ಸಾಧ್ಯವಿಲ್ಲದಂತಹ ಗೊಬ್ಬರ. ನೀವು ಅದಕ್ಕೆ ವ್ಯಾಲ್ಯೂ ಕಟ್ಟಲಿಕ್ಕೆ ಆಗೋದಿಲ್ಲ ಸ್ನೇಹಿತರೆ. ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.